ಅನ್ನೋದ್ ಬೇಡವೇ ಬೇಡ. ನಾವ್ ಯಾರು ಅವ್ರನ್ನ ಕೇಳಿಲ್ಲ ಅಕ್ವೈರ್ ಮಾಡಿ ಅಂತ. ಆದ್ರೂ ಸುಮ್ನೆ ನೋಟಿಸ್ ಮೇಲೆ ನೋಟಿಸ್, ಅದು ಇದು ಅಂತ ಏನೇನೋ ಹೇಳಿ ಅಕ್ವೈರ್ ಅಕ್ವೈರ್ ಮಾಡ್ಬೇಕು ಅಂತ ಮಾಡ್ತಾವ್ರೆ. ನೈಂಟಿ ಪರ್ಸೆಂಟ್ ಜನ ಹಸ್ಗಳು ಹಸ್ಗಳು ಸಾಕೊಂಡು ಮತ್ತೆ ಮಾವು, ಬೇ- ಬಾ- ಬಾಳೆ, ತೆಂಗು ಅದ್ರಿಂದಾನೇ ಜೀವನ ಮಾಡ್ತಿದ್ದಾರೆ. ದಯವಿಟ್ಟು ಯಾವ್ದೇ ಕಾರಣಕ್ಕೂ ಅಕ್ವೈರ್ ಅನ್ನೋದ್ ಮಾಡ್ಕೂಡ್ದು. ನಾವು ಇದನ್ನ ಆರ್ಡ್ರು ಅಂತಾನೆ ತಿಳ್ಕೊಳ್ಳಿ. ಡಿ ಕೆ ಶಿವಕುಮಾರ್, ನಾವೇನ್ ನಿಮ್ಗೆ ಕೈ ಮುಗ್ದು ನಮ್ ಜಮೀನ್ ಬಿಟ್ಕೊಡಿ ಅಂತ ನಾವ್ ಕೇಳಕ್ ನಾವ್ ತಯಾರಿಲ್ಲ. ಯಾಕಂದ್ರೆ ನಿಮ್ಮ ಅಪ್ಪನ ಮನೆದೇನಲ್ಲ, ನಮ್ಮ ಅಪ್ಪನ ಕಷ್ಟಪಟ್ಟು ಸಂಪಾದನೆ ಮಾಡಿರೋದು. ಯಾವ್ದೇ ಕಾರಣಕ್ಕೂ ನೀವು ಅಕ್ವೈರ್ ಮಾಡ್ಬಾರ್ದು. ಬಿಟ್ಟಿ ಭಾಗ್ಯಗಳು ಕೊಟ್ಟು ಗೆದ್ದಕ್ಕಲ್ಲ ಇದು. ಅಕ್ವ- ರೈತ ಜಮೀನ್ ಅಕ್ವೈರ್ ಮಾಡೋದು. ಈ ಬಿಟ್ಟಿ ಭಾಗ್ಯಗಳು ಕೊಟ್ಟಿಲ್ಲ ಅಂದ್ರೆ ಎಲ್ಲಿ ಗೆಲ್ತಿದ್ರಿ ನೀವು? ನಿಯತ್ತಾಗ ರಾಜಕೀಯದಲ್ಲಿ ನಿಯತ್ತಾಗಿರೋದ್ ಫಸ್ಟ್ ಕಲೀರಿ ನೀವು. ಏನು ರೈತರುಗಳು ಯಾವ್ದಾರ ಭಾಷಣ ಬಂದ್ಬಿಟ್ರೆ ರೈತರನ್ನ ಹಂಗ್ ಮಾಡ್ಬಿಡ್ತೀವಿ ನಾವು, ರೈತರನ್ನ ಹಿಂಗ್ ಮಾಡ್ಬಿಡ್ತೀವಿ ಅಂತ ಅವ್ರಿಗೆ ಜ್ಞಾನ ಇರಲ್ವಾ? ಇವತ್ತು ರೈತರಿಗೆ ಅನ್ಯಾಯ ಮಾಡ್ತಿದ್ದೀರಲ್ಲ.